Hi friends, welcome to my channel. ಎಲ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಇಲ್ಲಿ ವುಮೆನ್ಸ್ ಡೇಯನ್ನು ಆಚರಣೆ ಮಾಡಿದರು. ಹಾಗಾಗಿ ಇಲ್ಲಿ ಎಲ್ಲರನ್ನ ಕರೆದಿದ್ದಾರೆ, ನೋಡ್ತಾ ಇದ್ದೀರಾ. ಮಹಿಳಾ ಸಾಧಕಿಯರಿಗೆ ಇವತ್ತು ಸತ್ಕಾರನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಅಕ್ಕನಿಗೆ ಕರೆದಿದ್ರು, ಅವರ ಜೊತೆ ನಾನು ಕೂಡ ಹೋಗಿದ್ದೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾರ್ಯಾರು ಗೆಸ್ಟಾಗಿ ಬಂದಿದ್ದರು ಅಲ್ವಾ, ಅವರೆಲ್ಲರೂ ಕೂಡ ಒಂದು ನಾಲ್ಕು ಮಾತುಗಳನ್ನು ಹೇಳಬೇಕು ಅಲ್ವಾ. ಆ ಸಮಯದಲ್ಲಿ ತಮ್ಮ ತಮ್ಮ ಲೈಫ್ ಬಗ್ಗೆ, ಅಂದರೆ ತಮ್ಮ ಜೀವನದ ನಿಜವಾದ ಸಂಗತಿಗಳನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ತುಂಬಾ ಇಷ್ಟ ಆಯಿತು ನನಗೆ. ಒಂದೊಂದೇ ನಿಮಗೆ ಹೇಳ್ತಾ ಹೋಗ್ತೀನಿ ನಾನು. ಯಾಕೆ ಅಂತಂದರೆ ಅಲ್ಲಿ ಮೈಕ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಸ್ವಲ್ಪ ಮಾತನ್ನು ಅಷ್ಟೊಂದು ಜೋರಾಗಿ ಕೇಳಿಸ್ಲಿಲ್ಲ. ಹಾಗಾಗಿ ನಾನು ಪೂರ್ತಿಯಾಗಿ ವಿಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಪೂರ್ತಿಯಾಗಿ ವಿಡಿಯೋ ಮಾಡಿದ್ರೂ ಕೂಡ ತುಂಬ ದೊಡ್ಡ ವಿಡಿಯೋ ಆಗ್ತಾಯಿತ್ತು, ನಿಮಗೆ ಬೋರ್ ಆಗ್ತಾಯಿತ್ತು. ಹಾಗಾಗಿ ಕೆಲವೊಂದು motivation ಮಾತುಗಳನ್ನು ಅವರು ಹೇಳಿದ್ದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಯಾರ್ಯಾರು ಈ ಸ್ಟೇಜಿನ ಮೇಲೆ ಮಾತಾಡಿದ್ದಾರೆ ಅಲ್ವಾ, ಅವರು ಆದಷ್ಟು ಮೊದಲನೇ ಬಾರಿಗೆ ಮಾತಾಡಿದವರು ಇರ್ತಾರೆ ಇಲ್ಲಿ. ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಕಾರ್ಯಕ್ರಮನ ಆರಂಭ ಮಾಡ್ತಾ ಇದ್ದಾರೆ ಜ್ಯೋತಿ ಬೆಳಗುವ ಮೂಲಕ. ಹಾಗೆ ನಾವು ಮನೆಯಲ್ಲೇ ಇರ್ತೀವಿ ಅಲ್ವಾ, ಯಾವಾಗಲೂ ಕೂಡ ಈ ಥರ ಒಂದೊಂದು ಪ್ರೋಗ್ರಾಮ್ಗೆ ಕರೆದಾಗ ನಾವು ನಾವು ಬರೋದಿಲ್ಲ ಅಂತ ಹೇಳಬಾರ್ದು. ಎಷ್ಟೇ ಕೆಲಸಗಳಿರಲಿ, ನಾನು ನನ್ನ ವಿಷಯ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಎಷ್ಟೇ ಕೆಲಸ ಇರಲಿ, ಯಾರಾದರೂ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಅಂತಂದಾಗ ಅಲ್ಲಿ ನಾನು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಮ್ಮ ಅಕ್ಕನಿಗೆ ನಾನೇ ಇಲ್ಲಿ ಸನ್ಮಾನನ ಮಾಡ್ತಾ ಇದ್ದೀನಿ. ನಾನು ಲಕ್ಕಿ ಅಂತ ಅಂದ್ಕೊಳ್ತೀನಿ. ನನಗೆ ಇಲ್ಲಿ ನೋಡಿ, ಇವರು ನಮ್ಮ ಅಕ್ಕ. ಇಲ್ಲಿ ವಿವಿಧ ಅಂದರೆ ಬೇರೆ ಬೇರೆ ವಿಭಾಗಗಳಿಂದ ಬಂದಿದ್ದರು. ಯಾರು ರಾಜಕೀಯದವರು ಇದ್ದರು, ಯಾರು ಶಿಕ್ಷಣ ವಿಭಾಗದವರಿದ್ದರು, ಹಾಗೆ ಕೃಷಿ ವಿಭಾಗದವರು ಕೂಡ ಇದ್ದರು, ಹಾಗೆ ವೈಜ್ಞಾನಿಕ ವಿಭಾಗದವರು ಕೂಡ ಇಲ್ಲಿ ಇದ್ದರು. ಎಲ್ಲ ಕಡೆಯಿಂದ ಕೂಡ ಬಂದಿದ್ದರು. ಹಾಗೆ ಎಲ್ಲರೂ ಕೂಡ ತುಂಬಾ ಸರಳತೆಯಿಂದ ಇದ್ದರು ಅಂತ ಹೇಳ್ಬೋದು. ಇಲ್ಲಿ ಸನ್ಮಾನ ನಡೀತಾ ಇದೆ. ಹಾಗೆ ನೀವು ಎಲ್ಲೆಲ್ಲಿ ವುಮೆನ್ಸ್ ಡೇನ ಆಚರಣೆ ಮಾಡಿದಿರಾ, ಅಥವಾ ನಿಮ್ಮ ಒಂದು ಚಿಕ್ಕ ಅಂದರೆ ಯಾವುದಾದ್ರೂ motivation ಮಾತುಗಳಿದ್ದರೆ ನನ್ನ ಜೊತೆ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಬೋದು ನೀವು.
ಇಲ್ಲಿ ನೋಡಿ, ಸನ್ಮಾನ ಎಲ್ಲ ಮುಗೀತು. ಇವಾಗ ಫೋಟೋಸ್ ಎಲ್ಲ ತೆಗೆದುಕೊಂಡ್ರು. ಅದಾದ ನಂತರ ಒಬ್ರೊಬ್ಬರೇ ಮಾತಾಡ್ತಾ ಇದ್ದಾರೆ. ಇವಾಗ ಇವರು ಫಸ್ಟಿಗೆ ಮಾತಾಡಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಏನು ಅಂತಂದರೆ, ಒಂದು ಮನೆಯಲ್ಲಿ ಹೆಣ್ಣು ಇಲ್ಲದೆ ಇದ್ದರೆ ಆ ಮನೆ ಮನೆ ಅಂತಲೇ ಅನಿಸೋದಿಲ್ಲ. ಅಂಗಳದಲ್ಲಿ ಒಂದು ರಂಗೋಲಿ ಹಾಕಿದಾಗ, ಆ ರಂಗೋಲಿಯನ್ನು ನೋಡಿದಾಗ ಮಾತ್ರ, ಅಲ್ಲಿ ನೋಡು ನೋಡಿದಾಗ ಅನಿಸುತ್ತೆ, ಆ ರಂಗೋಲಿಯನ್ನೇ ನೋಡಿ ಹೇಳ್ಬೋದು ಮನೆಯಲ್ಲಿ ಹೆಣ್ಮಗಳು ಇದ್ದಾಳೆ, ಆ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಬೆಳಗ್ಗೆ ಎದ್ದು ಎಲ್ರಿಗೂ ಕೂಡ ರೆಡಿ ಮಾಡಿ ಅವರನ್ನು ಕಳಿಸಿ ಮನೆಯೆಲ್ಲ ಆವರಿಸ್ಕೊಂಡು ಎಲ್ಲ ಕೆಲಸಗಳನ್ನು ಮುಗಿಸೋದು ಒಂದು ಹೆಣ್ಣಿಂದನೇ ಸಾಧ್ಯ. ಹಾಗೆ ಹೊರಗಡೆ ಕೂಡ ಮಾಡ್ತಾಳೆ, ಮನೆಯಲ್ಲೂ ಕೂಡ ಮಾಡ್ತಾಳೆ. ಹಾಗಾಗಿ ಹೆಣ್ಣಿನಿಂದ ಅದು ಸಾಧ್ಯ ಅಂತ ಹೇಳ್ತಾ ಇದ್ದರು. ತುಂಬ ಚೆನ್ನಾಗಿ ಮಾತಾಡಿದ್ರು. ಎಲ್ಲ ರೂಪಗಳನ್ನು ಹೆಣ್ಣು ಆಗಿ ಒಂದು ತಾಯಿಯಾಗಿ, ಅಕ್ಕ ತಂಗಿಯಾಗಿ, ಈ ಥರ ಅನೇಕ ರೂಪಗಳನ್ನು ಧಾರಣೆ ಮಾಡ್ತಾಳೆ ಹೆಣ್ಣು ಅಂತ ಹೇಳಿದ್ರು. ಅದಾದ ನಂತರ ಇಲ್ಲಿ ನೋಡ್ತಾ ಇದ್ದೀರ, ಇವರು ಇವರು ಅಂದರೆ ತುಂಬಾ motivation ಆಗಿರುವಂತಹ ಕತೆ ಇವರದ್ದು. ಇವರ ತಂದೆ ಆಟೋ ಡ್ರೈವರ್ ಅಂತೆ. ನಾನು ಅಂದರೆ ಒಂದೊಂದು ಫಿಲಿಮ್ ನೋಡಿದಾಗ ನನಗೆ ಅನ್ನಿಸ್ ಫಿಲಿಮ್ ನೋಡ್ತಾ ಇದ್ದೀನಿ ಅಂತಲೇ ಅನ್ನಿಸ್ತಾ ಇತ್ತು. ಅಂದರೆ ಅವರು ನಿಜವಾದ ಕಥೆಯನ್ನು ಹೇಳ್ತಾ ಇದ್ದರು. ಅವರ ತಂದೆ ಆಟೋ ಡ್ರೈವರ್ ಅಂತೆ. ಹೈದರಾಬಾದಲ್ಲಿ ಟಾಪ್ ಟೆನ್ ಸ್ಕೂಲ್ಗಳಲ್ಲಿ ಒಂದಂತೆ ಅವರು ಕಲ್ತಿದ್ದು ಹೈಸ್ಕೂಲಲ್ಲಿ. ಅಲ್ಲಿ ಅಡ್ಮಿಷನ್ ಸಿಗೋದು ತುಂಬಾ ಕಷ್ಟ ಅಂತೆ. ಆದರೂ ಕೂಡ ಇವರಿಗೆ ಅಡ್ಮಿಷನ್ ಸಿಕ್ತು. ಅದು ಹೇಗೆ ಅಂತಂದರೆ, ಇವರು ಅಲ್ಲಿ ಹೋಗಿ ಎಂಟ್ರೆನ್ಸ್ ಎಕ್ಸಾಮ್ ಕೊಟ್ಟಾಗ ಅಲ್ಲಿ ಸೆಲೆಕ್ಟ್ ಆದರು, ಹಾಗಾಗಿ ಸಿಕ್ತು ಅಂತ. ಅಂದರೆ ಅವರು ಎಷ್ಟೇ ದುಡ್ಡು ಕೊಟ್ಟರು ಅಲ್ಲಿ ಅಡ್ಮಿಷನ್ ಸಿಗೋದಿಲ್ಲ. ಆದರೂ ಕೂಡ ಅವರು ತನ್ನ ಮಗಳ ಮೇಲಿನ ನಂಬಿಕೆಯಿಂದ ಮಗಳನ್ನು ಕರೆದೊಯ್ದಿದ್ರು. ಕರೆದೊಯ್ದ ನಂತರ ಆ ನಂಬಿಕೆ ನಿಜವಾಯಿತು. ಅಂದರೆ ನಾವು ಆಸೆಯನ್ನು ಬಿಡಬಾರ್ದು, ಆಸೆಯನ್ನು ಇಟ್ಕೊಂಡಾಗ ಮಾತ್ರ ಅದನ್ನು ಪೂರ್ತಿ ಮಾಡೋದಕ್ಕೆ ಸಾಧ್ಯ. ಇಲ್ಲಿ ನಮ್ಮ ಅಕ್ಕ ಇವರು ನೋಡ್ತಾ ಇದ್ದೀರಾ, ಇವರು ಕೂಡ ಮಾತನಾಡಿದ್ದಾರೆ. ಏನು ಅಂತಂದರೆ, ನಮ್ಮ ತಂದೆಯವರು ವರದಕ್ಷಿಣೆಯ ಅಪೋಸಿಟ್ ಆಗಿದ್ದರು. ಅಂದರೆ ವರದಕ್ಷಿಣೆ ಅಂದರೆ ಅವರಿಗೆ ವರದಕ್ಷಿಣೆಗೆ ವಿರೋಧ ಮಾಡ್ತಾಯಿದ್ರು ಅವರು. ತುಂಬ ಬಡತನದಲ್ಲಿದ್ದಾರೆ ಯಾರಾದರೂ ಅಂತಂದಾಗ ಅವರು ಅಂದರೆ ಹೆಣ್ಣಿನ ಕಡೆಯವರು ಇವರನ್ನು ಕರೆದಾಗ, ಗಂಡಿನ ಕಡೆಯವರು ತುಂಬಾ ಚೆನ್ನಾಗಿದ್ದಾರೆ, ತುಂಬ ಒಳ್ಳೆಯ ಮನೆತನ ಇದೆ, ಅವರಿಗೆ ಹೆಣ್ಣಿನ ಕಡೆಯವರಿಗೆ ವರದಕ್ಷಿಣೆ ಕೊಡೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತಂದಾಗ ಎಷ್ಟೋ ಜನರಿಗೆ ಅವರು ವರದಕ್ಷಿಣೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಪ್ರಮಾಣದಲ್ಲಿ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಅವರು ಹೆಲ್ಪ್ ಮಾಡಿದ್ದಾರೆ. ಹಾಗೆ ಆದಷ್ಟು ಅಂದರೆ ಹೆಣ್ಣಿನ ಕಡೆಯಿಂದ ಹೋದಾಗ ಆ ಥರ ಮಾಡ್ತಾಯಿದ್ರು. ಗಂಡು ಮಕ್ಕಳ ಕಡೆಯಿಂದ ಅವರನ್ನು ಆದಷ್ಟು ಕರಿತಾನೇ ಇರಲಿಲ್ಲ. ಯಾಕೆ ಅಂತಂದರೆ ವರದಕ್ಷಿಣೆ ಕೇಳೋದಕ್ಕೆ ಬಿಡೋದಿಲ್ಲ ಇವರು ಅಂತಂದ್ಬಿಟ್ಟು.
ಹಾಗೆ ಗಂಡಿನ ಕಡೆಯವರು ಇಂದ ಹೋದಾಗ ಅವರು ವರದಕ್ಷಿಣೆಯನ್ನು ತಗೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ. ನಿನಗೇನು ಕಡಿಮೆ ಇದೆ, ತಗೋಬೇಡ ನೀನು ವರದಕ್ಷಿಣೆ ಅಂತಲೇ ಹೇಳ್ತಾ ಇದ್ದರು ಅವರು. ಹಾಗಾಗಿ ಅದನ್ನು ಇಲ್ಲಿ ಶೇರ್ ಮಾಡಿಕೊಂಡ್ರು. ಅಂದರೆ ನಾವು ಆದಷ್ಟು ನಾವು ಏನು ಹೇಳ್ತೀವಿ ಅಲ್ವಾ ಬಾಯಿಯಿಂದ, ಅದನ್ನು ನಾವೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ನಾವು ಏನು ಮಾಡಬೇಕು ಅಂತ ಇದ್ದೀವಿ ಅದನ್ನು ನಮ್ಮಿಂದನೇ ಪ್ರಾರಂಭ ಆಗಬೇಕು ಅಂತ ಅವರು ಹೇಳ್ಕೊಂಡ್ರು. ಅದಾದ ನಂತರ ಇಲ್ಲಿ ಮತ್ತೆ ಅಂದರೆ ಅವರವರ ಒಂದು ಚಿಕ್ಕ ಒಂದು ನಾಲ್ಕು ನಾಲ್ಕು ಮಾತುಗಳನ್ನು ಅವರ ಜೀವನದ ಬಗ್ಗೆ ಅವರು ಶೇರ್ ಮಾಡಿಕೊಂಡಿದ್ದಾರೆ ಎಲ್ಲರೂ ಕೂಡ. ಹಾಗೆ ಇಲ್ಲಿ ಒಬ್ಬರು ಕೃಷಿ ವಿಭಾಗದವರು ಬಂದಿದ್ದರು. ಅವರು ಕೂಡ ಅವರ ಸ್ಟೋರಿ ಏನು ಅಂತಂದರೆ, ಅವರ ತಂದೆಯನ್ನು ಅವರು ಮಗಳಿಗೆ ಸೇರಿಸುವಾಗ, ಏನದು ಕೃಷಿ ವಿಭಾಗದಲ್ಲಿ ಯಾಕೆ ಹಾಕ್ತಾ ಇದ್ದೀರಾ, ಏನು ಹೊಲದಲ್ಲಿ ಸದಿ ಕಳಿಬೇಕಾ ಮಗಳು ಅಂತ ನಗ್ತಾ ಇದ್ರಂತೆ. ಇವಾಗ ಅವ್ರ ಊರಲ್ಲಿ ಅವರೇ ಫಸ್ಟ್ ಆಫೀಸರ್ ಅಂತ ಹೇಳ್ತಾ ಇದ್ರು ತುಂಬ ಹೆಮ್ಮೆಯಿಂದ. ಹಾಗೆ ನನಗೂ ಕೂಡ ಅದನ್ನು ಕೇಳಿ ತುಂಬ ಖುಷಿಯಾಯಿತು. ಈ ವಿಡಿಯೋ ಮೂಲಕ ನಾನು ಹೇಳೋದಿಷ್ಟೇ, ಯಾರಾದರೂ ಪೇರೆಂಟ್ಸ್ ಪೋಷಕರು ಈ ವಿಡಿಯೋನ ನೋಡ್ತಾ ಇದ್ದರೆ ತಮ್ಮ ಮಕ್ಕಳನ್ನು ತಾವೇ ಸಪೋರ್ಟ್ ಮಾಡಬೇಕಾಗುತ್ತೆ. ಪಕ್ ಅಕ್ಕಪಕ್ಕದವರು ಎಂದೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ಹಾಗೆ ನಮಗೆ ಏನಾದರೂ ಕಡಿಮೆ ಬಿದ್ದಾಗ ಅವರು ತಂದು ಕೂಡ ಕೊಡೋದಿಲ್ಲ. ಹಾಗಾಗಿ ಆದಷ್ಟು ಮಕ್ಕಳನ್ನು ಅವ್ರು ಏನು ಮಾಡ್ತೀನಿ ಅಂತ ಹೇಳ್ತಾರೋ ಅದರಲ್ಲಿ ಖುಷಿ ಪಡೋದಕ್ಕೆ ನೀವು ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಕ್ಕಳಿಗೆ ಏನು ಹೇಳಬೇಕು ಅಂತಂದರೆ, ಏನಾದರೂ ಒಂದು ನಾವು ಮಾಡಬೇಕು ಅಂತ ಕನಸು ಕಂಡಾಗ ಅದು ಕೆಟ್ಟದಾಗಿ ಇದ್ದಾಗ ಆದಷ್ಟು ಮನಸ್ಸು ಒಪ್ಪೋದೇ ಇಲ್ಲ. ಆ ಥರ ಮನಸ್ಸು ಒಪ್ಪದೇ ಇದ್ದಾಗ ಅದನ್ನು ಕೈ ಬಿಡೋದೇ ಒಳ್ಳೆಯದು. ಮನಸ್ಸನ್ನು ಒಪ್ಪಿದಾಗ ಮಾತ್ರ ನೀವು ನಿಮ್ಮ ಆಸೆಗಳನ್ನು ಪೂರ್ಣಗೊಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ನಾಲ್ಕು ಜನ ಅಕ್ಕ ತಂಗಿಯರು. ಫಸ್ಟ್ ನಮ್ಮ ಅಕ್ಕ ಅವರು ಟೈಲ್ರಿಂಗ್ ಮಾಡ್ತಾರೆ, ಸೆಕೆಂಡ್ ಇದ್ದವರು ಕೂಡ ಜಾಬ್ ಮಾಡ್ತಾರೆ, ಥರ್ಡ್ ಇದ್ದವರು ಇವರು ರಾಜಕೀಯದಲ್ಲಿದ್ದಾರೆ, ನಾನು ಫೋರ್ತು. ನಾನು ಕೂಡ ಯೂಟ್ಯೂಬ್ ನಡೆಸ್ತೀನಿ, ನಿಮಗೆಲ್ರಿಗೂ ಗೊತ್ತಿದೆ. ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಯೂಟ್ಯೂಬ್ ನಡೆಸ್ತೀನಿ ಅಂತ. ಯಾಕೆ ಅಂತಂದರೆ ನನಗೆ ಇಷ್ಟ ಆದಷ್ಟು ನಿಮ್ಮನ್ನು ಸ್ಫೂರ್ತಿದಾಯಕ ವೀಡಿಯೋಸ್ಗಳನ್ನು ಹಾಕೋದು, ಹಾಗೆ ಆದಷ್ಟು ಅಡುಗೆಯ ವೀಡಿಯೋಸ್ಗಳನ್ನು ಹಾಕೋದು, ಹಾಗೆ ಯಾರಿಂದ ಏನಾದರೂ ನಾನು ಕಲಿತ್ರೆ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಳ್ಳೋದು, ಏನಾದರೂ ನಾನು ಒಳ್ಳೆಯದನ್ನು ನೋಡಿದಾಗ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೋದು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲಾಸ್ಟಲ್ಲಿ ಉಪಹಾರ ಕೂಡ ಇಟ್ಟಿದ್ದರು, ಸೀರಾ ಮತ್ತು ಉಪ್ಪಿಟ್ಟು. ಮನೆಗೆ ಹೋದ್ಮೇಲೆ ಕಂಟಿನ್ಯೂಯೇಷನ್ ವಿಡಿಯೋ ಮಾಡಿದ್ದೀನಿ. ಮುಂದಿನ ವಿಡಿಯೋ ನೋಡೋದಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.